ನಮಸ್ಕಾರ ರೈತ ಬಂಧುಗಳೇ, ನಾನು ಇವತ್ತು ನಮ್ಮ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಹಿರೇಕವಂಶಿ ಅಂತ ಊರು. ಇದು ನಿಮಗೆ ಹಾನಗಲ್ಲಿಂದ ಶಿರ್ಸಿ ಹೈವೇನಲ್ಲೇ ಸಿಗುತ್ತೆ. ನಮ್ಮ ಇದ್ರ ಕಡೆ ತಿಳುವಳ್ಳಿ ಕಡೆಯಿಂದ ಹೋಗ್ಬೇಕಂತ ರೋಡ್ನಲ್ಲೇ. ಇಲ್ಲಿ ನಮ್ಮ ಮೇತಾಬ್ ಅಂತೇಳಿ, ಲೋಹಾರ್ ಅಂತೇಳಿ ಇವರು ಓಲ್ಡ್ ರೈತರು. ಹೆಚ್ಚು ಕಡಿಮೆ ನಮಗೆ 12-13 ವರ್ಷದಿಂದನೂ ಕಸ್ಟಮರು. ಒಬ್ಬರು ರೈತರ ಜೊತೆಗೆ ಜಲಂಧರಕ್ಕೆಲ್ಲ ಬಂದು ಸಂಸ್ಥೆ ಒಳಗೆ ಸಾಕಷ್ಟು ಟ್ರೈನಿಂಗ್ಗಳೆಲ್ಲ ತೊಗೊಂಡು ವೈಜ್ಞಾನಿಕವಾದಂಥ ಕೃಷಿ ಮಾಡ್ತಾಯಿದ್ದಾರೆ. ಇವ್ರದ್ದೊಂದು ತೋಟದಲ್ಲಿದ್ದಾನೆ ಇವತ್ತು. ಇವ್ರ ತೋಟದಲ್ಲಿ ಹೇಗಿದೆ ಏನಂತ ಹಾಗೆ, ಯಾಕಂದರೆ ಇನ್ನೂ ಕಟಿಂಗ್ ಆಗಿಲ್ಲ ಇದು. ಹಾಗಾಗಿ ಇವತ್ತೊಂದು ವಿಡಿಯೋ ಮಾಡೋಣ. ಯಾಕೆ ಮಳೆ ಹೆವಿ ಇರೋದ್ರಿಂದ ಈ ವರ್ಷ ಇಲ್ಲಿ ಬಂದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮತ್ತು ಹಿಂದಿನ ವರ್ಷದಲ್ಲಿ ಏನೇನು ತೋಟದ ಸಮಸ್ಯೆ ಇತ್ತು, ಅದ್ರ ಹಿಂದಿನ ವರ್ಷ ಹೇಗಿತ್ತು, ಮತ್ತು ಇದ್ರ ಜೊತೆಗೆ ಇವ್ರದ್ದು ಸಣ್ಣ ತೋಟನೂ ಇದೆ, ಇಲ್ಲಿ ಸಣ್ಣ ತೋಟನೂ ಒಂದಿದೆ. ಪೂರ್ಣ ವಿಷಯಗಳನ್ನು ಅವ್ರ ಜೊತೆಗೆ ತೊಗೊಳೋಣ, ಯಾಕಂದ್ರೆ ಅವ್ರು ನಮ್ಮ ಜೊತೆಗಿದ್ದಾರೆ. ಸಾಕಷ್ಟು ಸರಿ ವಿಡಿಯೋ ಮಾಡಬೇಕು ಅನ್ನೋದಕ್ಕೂ ಈ ಕಡೆ ಭಾಗದ ಮಳೆ ಭಾಳ ಇರೋದ್ರಿಂದ ಮಳೆ ಜಾಸ್ತಿ ಆಗೈತಿ, ತಟಿ ಸರ್ ನೋಡೋಣ ನೋಡೋಣ ಅಂತ ಹಿಂಗೆ ಬಿಟ್ಟಿದ್ವಿ. ಅವ್ರ ಜೊತೆಗೆ ಡಿಸ್ಕಸ್ ಮಾಡೋಣ ಈ ವಿಚಾರಗಳ ಬಗ್ಗೆ. ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಸರ್ ತಮ್ಮ ಪರಿಚಯ?
ನಮ್ಮ ಹೆಸರು ಮೆಹತಾಬ್ ಅಹಮದ್ ಲೋಹಾರ್ ಅಂತ.
ಹಾಂ ಸರ್.
ನಮ್ಮೂರು ಹಿರೇಕಂಶಿ, ಗೊಂದಿ ಪಂಚಾಯತಿ, ಹಾನಗಲ್ ತಾಲೂಕು, ಹಾವೇರಿ ಡಿಸ್ಟಿಕ್.
ಹಾಂ ಸರ್. ಹಾಂ ಹಾಂ ಓಕೆ ಸರ್, ಈಗ ತಾವು ಗ್ರೀನ್ ಪ್ಲಾನೆಟ್ ಪರಿಚಯ ಆಗಿದ್ದು ಎಷ್ಟು ವರ್ಷದಿಂದ ಹಿಂದೆ?
ಈಗ ನಾವು ಗ್ರೀನ್ ಪ್ಲಾನೆಟ್ ಪರಿಚಯ ಆಗಿ 10 ವರ್ಷ ಆಯ್ತು ಸರ್.
10 ವರ್ಷ ಆಗಿದೆ.
ಹ್ಞೂ ಹ್ಞೂ
ಪಂಜಾಬ್ಗೆಲ್ಲ ಹೋಗಿ STP training ಎಲ್ಲ ತೊಗೊಂಡು ಬಂದು ಸಾಕಷ್ಟು ವೈಜ್ಞಾನಿಕ ಮಾಡ್ತಾಯಿದ್ರಿ ಸರ್.
ಹ್ಞೂ
ಈಗ ಅವತ್ತಿಂದ ಇವತ್ತಿಂದನೂ ಗ್ರೀನ್ ಪ್ಲಾನೆಟ್ ಬಳಸ್ತಾಯಿದ್ರು ಅಥವಾ ಮಧ್ಯದಲ್ಲಿ ಏನಾದ್ರು ಡಿಸ್ಕಂಟಿನ್ಯೂ ಆಗಿತ್ತಾ?
ಫಸ್ಟು ಒಂದು 3-4 ವರ್ಷ ಗ್ರೀನ್ ಪ್ಲಾನೆಟ್ ಯೂಸ್ ಮಾಡಿದ್ವಿ ಸರ್ ನಾವು.
ಹಾಂ ಸರ್. ಹಾಂ ಸರ್.
ಆಮೇಲೆ ನಡುವೆ ಒಂದು 3 ವರ್ಷ ಗ್ಯಾಪ್ ಆಗ್ತೋಯ್ತು.
ಹಾಂ ಹಾಂ ಹಾಂ.
ಆ ಗ್ಯಾಪ್ ಆಗೋದ್ಮೇಲೆ ನಮ್ಮ ತೋಟ ಸ್ವಲ್ಪ ಹಾಳಾಗಿದೆ.
ಗ್ಯಾಪ್ ಅಂದರೆ ಯಾವ ಕಾರಣಕ್ಕೆ ಗ್ಯಾಪ್ ಆಗಿತ್ತು ಅಂತ ಸರ್? ನಿಮ್ಮ ಪರ್ಸ್ನಲ್ ವಿಷಯ ಹೇಳ್ರಿ, ಏನು ತೊಂದರೆ ಇಲ್ಲ, ಇರೋಂಥ ವಿಚಾರಗಳನ್ನ ಹೇಳ್ಕೊಡ್ರಿ. ಹಾಂ.
ಅಂದರೆ ಈಗ ಸ್ವಲ್ಪ ಬೇರೆಯವ್ರು ಬಂದು ಇಂಥ ಔಷಧಿ ಹಾಕೋಣ, ಕಡಿಮೆ ಖರ್ಚಲ್ಲಿ ಆಗುತ್ತೆ, ಕಾಸ್ಟ್ಲಿ ಆಗುತ್ತೆ, ಇದು ಭಾಳ ಖರ್ಚಾಗುತ್ತೆ ಅನ್ನೋ ಲೆಕ್ಕಕ್ಕೆ ನಾವು ಮಾಡಿದ್ವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅದು ಮಿಸ್ಗೈಡ್ ಮಾಡಿದ್ವಿ.
ನಿಮಗೆ ಮಿಸ್ಗೈಡ್ ಮಾಡಿದರು. ಹ್ಞೂ ಹ್ಞೂ ಹ್ಞೂ. ಆ ಟೈಮಲ್ಲಿ ನೀವು ಬೇರೆ ಬೇರೆ ಕಂಪ್ನಿಗಳು ಮಾಡಿದ್ರಿ. ಅಂದಾಜು ಎಷ್ಟು ಕಂಪ್ನಿಗಳದ್ದು ಪ್ರಾಡಕ್ಟ್ ಯೂಸ್ ಮಾಡಿದ್ರಿ ಸರ್ ಆ ಹಂತದಲ್ಲಿ, 3 ವರ್ಷದ ಹಂತದಲ್ಲೇ?
ಒಂದು 2-3 ಕಂಪ್ನಿ ಯೂಸ್ ಮಾಡೀವಿ ರೀ.
ಹಾಂ, 2-3 ಕಂಪ್ನಿ ಜೊತೆಗೆ ಮತ್ತು ಕೆಮಿಕಲ್ ಗೊಬ್ಬರನೂ ಕೊಡ್ತಿದ್ರಿ?
ಕೆಮಿಕಲ್ ಗೊಬ್ಬರ ಹಾಕಿಲ್ಲ ರೀ.
ಹಾಕಿಲ್ಲ.
ಹ್ಞೂ ಹ್ಞೂ ಅದೇ ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ. ಸರ್ ಈಗ ಆ ಹಂತದಲ್ಲಿ ಅಂದರೆ 3 ವರ್ಷದ ಡಿಸ್ಕಂಟಿನ್ಯೂ ಟೈಮಲ್ಲೇ ನಿಮಗೆ ಬೆಳೆ ಏನು ಅನಿಸಿತ್ತು ಆ ಟೈಮಲ್ಲಿ ಬರುವಂಥ ಇಳುವರಿ ಆಗಲಿ ಅಥವಾ ಬೆಳವಣಿಗೆ ಆಗಲಿ ಅಥವಾ ರಿಸಲ್ಟ್ ಆಗಲಿ?
ಹಾಂ, ಇಳುವರಿನೂ ಬಂದಿಲ್ಲ.
ಹಾಂ ಸರ್.
ಫಸ್ಟ್ ಆಫ್ ಆಲ್ ನಮ್ಮ ಗಿಡ ಹಾಳಾಗೋದು ಸರ್ ಭಾಳ.
ಏನಾಯ್ತು ಸರ್ ಅದು?
ಅಂದ್ರೆ ಸುಳಿ ಸಣ್ಣಕ್ಕಾಗೋದು,
ಹ್ಞೂ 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 ಹ್ಞೂ.
ಗರಿ ಉದ್ದಕ್ಕೆ ಬಂದಿಲ್ಲ, ಗ್ರೀನೆಸ್ ಇಲ್ಲ, ಮತ್ತು ಕೊಳಿ ರೋಗನೂ ಜಾಸ್ತಿ ಇತ್ತು, ಅಡಿಕೆ ಉದುರೋದು.
ಹಾಂ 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 ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಈ ವರ್ಷ ಟೋಟಲಿ ಎಲ್ಲೇ ಒಂದು ಅಡಿಕೆ ಕೊಳಿ ಇಲ್ಲ ರೀ ನಮ್ಮದು.
ಈಗ ಈ ಕಡೆ ಭಾಗ ಐತಲ್ಲ ಸರ್ ನಿಮ್ಮ ತೋಟ, ಈಗೇನು ನಾನು ನೋಡ್ತಾ ಇದ್ದೀನಿ, ಇದು ಈ ಲೆಫ್ಟ್ ಅಂದರೆ ಈ ಭಾಗ ನಾನು ಇಟ್ಕೊಂಡೇನಿ, ಇಲ್ಲಿ ರೈಟ್ ಸೈಡು, ಇದು ಲೆಫ್ಟ್ ಸೈಡು.
ಹ್ಞೂ ಹ್ಞೂ
ಈ ರೈಟ್ ಸೈಡ್ ಇರೋಂಥ ತೋಟಕ್ಕೆ ನಾವು ಮಾತಾಡೋಂಗಿಲ್ಲ, ಯಾಕಂದ್ರೆ ನಾವು ಅವತ್ತು ಬಂದಾಗ ಹೇಳಿದ್ದೆ ನಾನು, ಇದು ಟಾಪ್ ಬದಲಾವಣೆ ಬರುತ್ತೆ, ಬೇಗ ಗೊತ್ತಾಗುತ್ತೆ ನಿಮಗೆ ಅಂತೇಳಿ.
ಹ್ಞೂ ಹ್ಞೂ
ಈ ಪ್ಲಾಟಲ್ಲೇ ನಮಗೆ ಒಂದು ವರ್ಷ ಲೇಟು ಲೇಟು ಅನ್ಕೊಂತ ಬಂದಿದ್ದೆ. ಆದರೂ ಸಹಿತ ಈ ತೋಟದಲ್ಲಿ ನೋಡಿದ್ರೆ ನಂಬಕ್ಕಾಗ್ತಿಲ್ಲ ನನ್ನ ಗಿಡಗಳನ್ನ.
ಹೌದು.
ಇದರಲ್ಲಿ ಕಾಯೇ ಬಿಡಲ್ಲ ಅಂದ್ಕೊಂಡಿದ್ದೆ ನಾನು ಈ ವರ್ಷ.
ಹ್ಞೂ
ಇಷ್ಟು ಚೆನ್ನಾಗಿ ಕಾಯಿ ಕಟ್ಟಿದೆ. ಜೊತೆಗೆ ಗಿಡಗಳು ಹೋದಂಥ ಗಿಡಗಳು ಸಹಿತ ರಿಕವರಿ ಆಗ್ಯಾವೆ ಎಷ್ಟೋ ಜನ ಗಿಡಗಳಲ್ಲಿ.
ಹೌದು.
ಈ ಮುಂಡಿಗೆ ರೋಗ ಮುಂಡಿಗೆ ರೋಗ ಅಂತ ರೈತರು ತೋರಿಸ್ತಾರೆ.
ಹ್ಞೂ
ಈ ಸೆಕೆಂಡ್ ಸ್ಟೇಜ್ ಥರ್ಡ್ ಸ್ಟೇಜ್ ನೋಡ್ರಿ, ಆ ಗಿಡದಲ್ಲಿ ಕಾಯಿ ಬಿಟ್ಟಿದೆ ಮತ್ತು ಗೊನೆ ಸ್ಟಾರ್ಟ್ ಆಗಿದೆ.
ಹ್ಞೂ
ಇಂಥ ಗಿಡಗಳು ಬದಲಾವಣೆ ಆಗಿದಾವೆ ಸರ್. ಇಲ್ಲೂ ನಾವು ಹಿಂದ್ಸರಿ ಮಾತಾಡಿದಾಗ ನಾವು ಹೇಳಿದ್ದೆ, ಈಗ ಡ್ರಂಚ್ ಮಾಡಿ ಈ ಭಾಗಕ್ಕೆ ಏನೇನು ಕೊಡಬೇಕು ಅಂತ ಸಪ್ರೇಟಾಗಿ ಒಂದು ಡೋಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸ್ವಲ್ಪ ಮಣ್ಣು ಪರೀಕ್ಷೆ ಮಾಡಿಸಿ ಆ ರಿಪೋರ್ಟ್ ಆಧರಿಸಿ ನಾವು ಬಂದಾದಮೇಲೆ ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಬಂತು ಸರ್. ಈಗ ಮಧ್ಯದಲ್ಲೇ ನೀವು ಹೇಳಿದ್ರಿ ಒಂದು ಮಾತು, ಈಗ ಸರ್ ನಾನು ಕಡಿಮೆ ಖರ್ಚಲ್ಲಾಗುತ್ತೆ, ನಿಮ್ಮದು ಖರ್ಚು ಜಾಸ್ತಿ ಬರುತ್ತೆ ಗ್ರೀನ್ ಪ್ಲಾನೆಟ್ ಅಂತೇಳಿ ಬೇರೆಯವರು ಬಂದು ಮಿಸ್ಗೈಡ್ ಮಾಡಿ ನನಗೆ ಅನುಕೂಲ ಸರ್. ಆ ಹಂತದಲ್ಲಿ ನಿಮ್ಮ ಬೆಳೆ ಲಾಸ್ ಆಯ್ತಲ್ಲ, ಅದಕ್ಕೂ ನೀವು ಈಗ ಮಾಡುವಂಥ ಖರ್ಚಿಗೂ ಹೋಲಿಕೆ ಮಾಡ್ಕೊಂಡ್ರೆ ಯಾವುದು ಒಳ್ಳೇದು ಅನಿಸುತ್ತೆ ಈಗ?
ಹ್ಞೂ ಈಗ ಇಳುವರಿನೂ ಜಾಸ್ತಿ ಇದೆ, ತೋಟ ಗಿಡಗಳನ್ನು ಒಳ್ಳೇದಾಗ್ತಾ ಇದೆ, ರಿಕವರಿ ಆಗ್ತಾ ಇದೆ.
ಹಾಂ, ರಿಕವರಿ ಬಂದವು. ಹಾಂ ಹಾಂ ಹಾಂ
ಆ ಲೆಕ್ಕದಾಗ ನೋಡಿದರೆ ಗ್ರೀನ್ ಪ್ಲಾನೆಟ್ ಬಿಡಬಾರ್ದಿತ್ತು, ನಾವು ತಪ್ಪು ಮಾಡಿದ್ವಿ ಅನ್ನಿಸ್ತಿತ್ತು ನಮ್ಗೆ.
ಹ್ಞೂ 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 ಈ ಸ್ಪ್ರೇ ಮತ್ತು ಸಾಯಿಲ್ ಎರಡನ್ನೂ ಗ್ರೀನ್ ಪ್ಲಾನೆಟ್ ಮಾಡ್ತಾಯಿದ್ರಿ ಈಗ ಸರ್.
ಮಾಡ್ತಾಯಿದ್ದೆ. ಹೌದು.
ಈಗ ಮತ್ತೆ ರಿಟರ್ನು ಗ್ರೀನ್ ಪ್ಲಾನೆಟ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಈಗ?
ಇದು ಒಂದು ವರ್ಷ ಆಯ್ತು ಸರ್ ಅಷ್ಟೇ.
ಹೋದ ವರ್ಷ ಪ್ಲಸ್ ಈಗ ಹಾಕ್ತಾ ಇರೋದು ಎರಡನೇ ವರ್ಷದ್ದು ಇದು, ಹೌದಲ್ಲ ರೀ?
ಈ ಎರಡನೇ ವರ್ಷದಿದು. ಹೌದು ಹೌದು
ಸ್ಪ್ರೇ ಮತ್ತು ಭೂಮಿಗೆ ಎಲ್ಲದನ್ನೂ ಪೂರ್ತಿ ನಾನು ಗೈಡೆನ್ಸಲ್ಲೇ ಮಾಡ್ತಾಯಿದ್ರಿ.
ಹೌದು
ಅದ್ರ ಹಿಂದ್ಗಡೆಯೂ ನಾನೇ ಗೈಡೆನ್ಸ್ ಕೊಡ್ತಾಯಿದ್ದೆ.
ಹೌದು ಹೌದು ಹೌದು
ಮಧ್ಯಂತರ ಕಾರಣಗಳಿಂದ ನಮ್ಮ ನಿಮ್ಮ ಡಿಸ್ಕಂಟಿನ್ಯೂ ಆಯಿತು. ಆ ಹಂತದಲ್ಲೇ ಮತ್ತೆ ಬೇರೆಯವ್ರು ಬಂದು ಏನೋ ಡಿಸ್ಟರ್ಬ್ ಮಾಡಿದ್ರು ಅಂತ ನೀವು ಆಲ್ರೆಡಿ ಹೇಳ್ಕೊಂಡಿದ್ರಿ.
ಹೌದು.
ಆದರೆ ನಿಮ್ಮ ಒಳ್ಳೆತನನ ಕೆಲವರು ದುರುಪಯೋಗ ತೊಗೊತಾರೆ.
ಹ್ಞೂ
ಹಾಗಾಗಿ ನಿಮಗೂ ಸಹಿತ ಅದು ಅನುಭವ ಆಗಿದ್ದು ಒಳ್ಳೇದಾಯಿತು.
ಹ್ಞೂ
ಯಾಕೆ ನಾನು ಒತ್ತಡದಿಂದ ಏರಿದರೆ ಬಣಕಾರ್ ಅವರು ಏನೋ ಅವ್ರದ್ದು ಸೇಲ್ ಮಾಡೋಕ್ಕೆ ಆ ಥರ ಹೇಳ್ತಾರೆ ಅಂದ್ಕೊಳ್ಬೋದಾಗಿತ್ತು ಅನ್ನೋ ಉದ್ದೇಶಕ್ಕೆ ನಾವು ಒತ್ತಡ ಮಾಡಲಿಲ್ಲ.
ಹೌದು.
ಆದರೆ ಇವತ್ತು ಗ್ರೀನ್ ಪ್ಲಾನೆಟ್ ಮತ್ತೆ ಸ್ಟಾರ್ಟ್ ಮಾಡಿದ್ರಿ. ಇವು ಟೋಟಲ್ ಎಷ್ಟು ಎಕರೆ ಆಗುತ್ತೆ ಸರ್ ಜಮೀನಿದು?
ನಮ್ಮದು 4 ಎಕರೆಗೆ 10 ಗುಂಟೆ ಕಮ್ಮಿ ಇದೆ ಸರ್.
ಹಾಂ ಸರ್, ಈಗ ಕಾಯಿ ಬಿಡ್ತಕ್ಕಂಥ ಗಿಡ ಎಷ್ಟಿದೆ ಸರ್ ಇದ್ರಿಗೆ ಆಲ್ರೆಡಿ? ಈಗ 2 ಎಕರೆ ಕಾಯಿ ಬಿಡ್ತಾ ಇದೆ.
2 ಎಕರೆ ಇದೆ ಸರ್ ಇದು.
ಆ ಕಡೆ ಅದು ಸಣ್ಣ ಗಿಡ ಇದೆಯಲ್ಲ, ಅದು ಎಷ್ಟು ವರ್ಷ ಸರ್ ಇದು?
ಅದೀಗ 3.5 ವರ್ಷ ಅಂದರೆ 4 ವರ್ಷಕ್ಕೆ ಇನ್ನೂ ಒಂದು 2 ತಿಂಗಳ ಕಡಿಮೆ ಇದೆ ಸರ್.
ಹ್ಞೂ ಹ್ಞೂ ಈಗ ಅದು ಸಹಿತ ಅದಕ್ಕೂ ಪೂರ್ಣ ಗ್ರೀನ್ ಪ್ಲಾನೆಟ್ ಮಾಡ್ತಾಯಿದ್ರಿ.
ಹೌದು ಹೌದು ಹೌದು.
ಈಗ ಅದು ಹೆಂಗೆ ಅನ್ಸುತ್ತೆ ಸರ್ ನಿಮಗೆ ನೋಡಿದ್ರೆ?
ಅದು ಈಗ 2 ವರ್ಷ ಏನೂ ಇದ್ದಿದ್ದೇ ಇಲ್ಲ ಸರ್ ಗಿಡ ಅದು.
ಹಾಂ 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 ಹಾಂ
ಈಗ ಒಂದು ವರ್ಷದಿಂದ ಅದು ಅಜಗಜಾಂತರ ಚೇಂಜ್ ಆಗಿಬಿಟ್ಟಿದೆ, ಅದು ತಪ್ಪಾಗಿದೆ.
ಭಾರಿ ಟಾಪ್ ಆಗೈತೆ ರೀ. ನಾನು ನೋಡಿದ್ರೆ ಅದ್ರ ಬಾಳೆನೂ ಬಿಡಲ್ಲ ಅನ್ಕೊಂಡಿದ್ದೆ.
ಆ ಬುಡ ಗಿಡ ಅದ್ರ ಬರೋದು ಗರಿ ಗಿರಿ ನೋಡಿದರೆ ಈಗ ಮುಂದೆ ಒಳ್ಳೆ ಅದರಿಂದ ಲಾಭ ಆಗ್ಬೋದು.
ಹ್ಞೂ ಹ್ಞೂ ನಿಮ್ಮದು ರೋಡ್ ಸೈಡೇ ಇದೆ, ಹೇಗಿದ್ರು ಯಾರಾದರೂ ಬಂದರೂ ನೋಡ್ಬೋದು ಇಲ್ಲಿ ಲೆಫ್ಟ್ ಸೈಡ್ ರೋಡಿಗೆ, ಅದಲ್ಲ ರೀ?
ಹೌದು ಹೌದು ಹೌದು.
ಹಾಂ, ಇದು ಶಿರಸಿ ಹೋಗೋ ರೋಡು.
ಇದು ಸಿರ್ಸಿ ಹರಿಹರ SH 76 ಇದು.
ಹಾಂ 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 ಈ ರೋಡಲ್ಲಿ ಬಂದರೂ ಸಿಗ್ತತೆ ಸರ್.
ಹ್ಞೂ ಹ್ಞೂ ಸಿಗ್ತದೆ.
ಈಗ ತಾವು ಏನು ಹೇಳ್ತಾ ಇದ್ರಿ, ಈ ವರ್ಷದ ವಿಚಾರಕ್ಕೆ ಬಂದರೆ ಹೋದ ವರ್ಷಕ್ಕೆ ಅದ್ರ ಹಿಂದಿನ ವರ್ಷ ಅದ್ರ ಹಿಂದಿನ ವರ್ಷ ಅಂತ ಇಳುವರಿ ಏನೇನು ಬರ್ತಾಯಿತ್ತು ಸರ್ ಈಗ ಇದು?
ಹ್ಞೂ ಇಳುವರಿ ಅಂದರೆ ಹೋದ ವರ್ಷ ಈ ನಾ ನಿಂತ್ಕೊಂಡಿದ್ನಲ್ಲ, ಈ ತೋಟದಲ್ಲಿ ಒಂದು 15%, ಒಂದು 20% ಇತ್ತು ಸರ್ ಕಾಯಿ.
ಹ್ಞೂ ಸರ್. ಹಾಂ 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 ಹಾಂ
ಭಾಳ ಕಡಿಮೆ ಇತ್ತು ಮತ್ತು ಗಿಡನೂ ಹಾಳಾಗಿದ್ದು.
ಹ್ಞೂ ರೀ.
ಈ ವರ್ಷ ಒಂದು ವರ್ಷಕ್ಕೆ ಗಿಡನೂ ಚಲೋ ಆಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಒಂದು 60% ಕಾಯಿ ಇದೆ ಸರ್ ಈ ವರ್ಷ.
ಕಾಯಿ ಕಟ್ಟಿದೆ ಆಲ್ರೆಡಿ. ಹಾಂ ಹಾಂ. ಆಮೇಲೆ ಕೆಲವೊಂದು ಗಿಡಗಳು ರಿಕವರಿ ಆಗಿದ್ದು ಗಿಡದಲ್ಲೂ ಕಾಯಿ ಬಿಡ್ತದಾವು.
ಕಾಯಿ ಬಿಡ್ತಾ ಇದೆ.
ಅಂದರೆ ಕೆಲವೊಂದು ಗಿಡ ಹೋಗವೆ ಅಂದ್ಕೊಂಡಿದ್ವಿ ನಾವು, ಅಂಥ ಗಿಡಲ್ಲೂ ಸಹಿತ ಇಷ್ಟು ಬದಲಾವಣೆ ಆಗಿದೆ ಸರ್.
ಹ್ಞೂ.
ಈಗ ಅಂದಾಜು ಈ ವರ್ಷದ ಇಳುವರಿ ವಿಚಾರದಲ್ಲಿ ತಾವು ಎಷ್ಟು ಬರ್ಬೋದು ಅಂತ ಊಹೆ ಮತ್ತು ಕೊಟ್ಕೊಂಡಿರಿ ಹಾಗೆ ಅಂದಾಜು? ಈಗ ನಿಮ್ಮವರು ಯಾರು ಕೆರೆ ತೊಗೊಂಡ್ರು ಬಂದಿರ್ತಾರೆ ಅಥವಾ ಜಮೀನು ಖರೀದಿ ಮಾಡ್ಕೊಂಡವ್ರು ಬಂದಿರ್ತಾರೆ, ತೋಟ ತೊಗೊಂಡವರು, ಅವರೆಲ್ಲ ನೋಡಿದ ಪ್ರಕಾರ ಎಷ್ಟು ಬರ್ಬೋದು ಅಂತ ಅನ್ಕೊಂಡಿದ್ರಿ ಹಾಗೆ ಹಾಗೆ ನಿಮ್ಮ ಒಂದು?
ಅವರು ಲೆಕ್ಕದಾಗ ಒಂದು 130ರಿಂದ 140 ಕ್ವಿಂಟಲ್ ಬರುತ್ತೆ ಅಂದಿದ್ದಾರೆ.
ಹಾಂ ಹಾಂ ಹಾಂ. ಈಗ ನಿಮಗೆ ಅಂದಾಜು ಎಷ್ಟು ಅನ್ಸುತ್ತೆ ಸರ್?
ಇದು ನಮಗಂತೂ ಒಂದು 50 ಮಟ ಹೋಗ್ಬೋದು ಅಂತ.
ಹಾಂ, 150ರ ತನಕ ಹೋಗ್ಬೋದು ಸರ್.
ಹೋಗ್ಬೋದು.
ಇದು ಅದ್ರ ಹಿಂದಿನ ವರ್ಷ ಸರ್, ಈಗ ಅಂದರೆ ಗ್ರೀನ್ ಪ್ಲಾನೆಟ್ ಬಳಕೆ ಮಾಡೋದಕ್ಕಿಂತ ಹಿಂದಿನ ವರ್ಷ
ಹಿಂದಿನ ವರ್ಷ ನಮ್ಮದು ಎಷ್ಟು ಒಂದು 85 ಕ್ವಿಂಟಲ್ 90 ಕ್ವಿಂಟಲ್ ಆಗಿತ್ತು.
ಮತ್ತು ಅದ್ರ ಹಿಂದಿನ ವರ್ಷ ಸರ್
ಅದ್ರ ಹಿಂದಿನ ವರ್ಷ ಚಲೋ ಆಗಿತ್ತು, ಒಂದು 140 ಕ್ವಿಂಟಲ್ ಆಗಿತ್ತು.
ಎಷ್ಟು ಬಂತು ಸರ್? ಮತ್ತು ಅದ್ರ ಹಿಂದಿನ ವರ್ಷ?
ಅದರ ಹಿಂದಿನ ವರ್ಷ ಕಡಿಮೆ ಆಗಿತ್ತು.
ಹ್ಞೂ. ಈಗ ಯಾಕೆ ನಾನು 3-4 ವರ್ಷದ ವಿಚಾರ ತಗೊಂಡೆ ಅಂದ್ರೆ, ನೀವು ಮಧ್ಯದಲ್ಲಿ 3 ವರ್ಷ ಬಿಟ್ರಿ, ಅದ್ರ ಹಿಂದೆ ಗ್ರೀನ್ ಪ್ಲಾನೆಟ ಮಾಡಿದ್ರಿ.
ಹ್ಞೂ. ಹೌದೌದು,
ಆ ಹಂತದಲ್ಲಿ ಬರ್ಬೇಕಾದ್ರೆ ಡೆವಲಪ್ಮೆಂಟ್ ಹಾಕ್ಯಂತ ಬಂತು, 140ರ ತನಕ ಬಂತು.
ಬಂತು.
ಆಮೇಲೆ ಮತ್ತೆ ರಿಟರ್ನ್ ಹೋಗಿದ್ದು ಎಲ್ಲಿಗೆ ಹೋಯ್ತು? 80ಕ್ಕೆ ಬಂದ್ಬಿಡ್ತು.
ಹೌದೌದು
ಹೌದಾ? 80 ಕ್ವಿಂಟಲ್ ಅಂದರೆ ಅಲ್ಲಿಗೆ ಎಷ್ಟು ಅರ್ಧಕ್ಕರ್ಧ ಲಾಸ್ ಬಂತು.
ಹೌದು
ಈ 150 ಕ್ವಿಂಟಲ್ ಈಗ ಬರಾಕ್ತದೆ ಅಂದರೆ ಇದು ಬರೀ ಒಂದು ವರ್ಷದಲ್ಲಿ ಬದಲಾವಣೆ. ನೀವು ಹಿಂದೆ 3 ವರ್ಷ 4 ವರ್ಷ ಕಂಟಿನ್ಯೂ ಮಾಡಿದಾಗ 150, 160, 180ರ ತನಕ ಬಂದಂಥ ತೋಟ ನಿಮ್ಮದು. ನಾನು ಅವತ್ತ ಮಾತಾಡಿದ್ವಿ ನಿಮ್ಮ ಹತ್ರ, 180ರ ತನಕ ಬಂದದ್ದು ಸರ್ ತೋಟ ನಂದು ಅಂತಿದ್ರಿ.
ಹೌದು. ಹ್ಞೂ.
ಮತ್ತು ಅದು ಮೇಲಿನ ಗಿಡ ಇರಲಿಲ್ಲ ಇನ್ನೂ.
ಹೌದೌದು.
ಈಗ ಅದು ಹೊಸ ಗಿಡ ಮತ್ತೆ ಈಗ ಸ್ಟಾರ್ಟ್ ಆಯಿತು, ಅದ್ರದ್ದು ಇನ್ನೂ ಪ್ಲಸ್ ಆಗುತ್ತೆ. ಮತ್ತು ಇದರಲ್ಲೂ ಎಷ್ಟೋ ಗಿಡಗಳು ಕಾಯಿ ಬಿಡ್ತಿದ್ದಿಲ್ಲ, ಅಂಥ ಗಿಡಗಳು ಮತ್ತು ಹೋಗೋಂಥ ಗಿಡಗಳು ಸಹಿತ ರಿಕವರಿ ಆಗಿದ್ದಾವೆ.
ಹ್ಞೂ.
ಟೋಟಲ್ ಈ ಗಿಡ ಕಾಯಿ ಬಿಡ್ತಕ್ಕಂಥ ಸಂಖ್ಯೆ ಗಿಡ ಎಷ್ಟಿದಾವೆ ಸರ್ ಅಂದಾಜು?
ಇವು 1050 ಗಿಡ ಇದಾವೆ ಸರ್.
1050. ಅದರಲ್ಲಿ ಕಾಯಿ ಬಿಡೋದು ಎಷ್ಟು ಇರ್ಬೋದು ಅಂತ ಅನಿಸುತ್ತೆ?
ಕಾಯಿ ಬಿಡೋದೇ 1050 ಇದೆ ಸರ್ ಇದು.
ಹಾಂ ಹಾಂ ಹಾಂ. ಕಾಯಿ ಬಿಡೋದೇ ಪೂರ್ತಿ ಪಕ್ಕ.
ಹ್ಞೂ.
ಹಾಂ ಹಾಂ. ಅದರಲ್ಲೇ ಸಣ್ಣ ಪುಟ್ಟ ಇದ್ದಂಥವು ಅವೇನಿಲ್ಲ.
ಟೋಟಲಿ ಇಲ್ಲಿ ಕೆಳಗಿನ ತೋಟ 1364 ಗಿಡ ಅದಾವೆ ಸರ್ ಇವು.
ಓಕೆ ಓಕೆ. ಹಾಂ ಹಾಂ ಹಾಂ.
ಅದರಲ್ಲಿ ಕಾಯಿ ಬಿಡೋ ಈಗ ಫಸಲು ಬರೋ ಅಂದರೆ 1050 1000 ಗಿಡ ಆಗ್ತವೆ.
1000 ಗಿಡ ಆಗ್ತವೆ ಸರ್. ಈಗ ಅಂದಾಜು ಆ ಗಿಡದಲ್ಲಿ ಲೆಕ್ಕ ಹಿಡಿದ್ರು ಒಂದು 150 ಕ್ವಿಂಟಲ್ ಬರ್ಬೋದು ಅಂತ ನೀವು ಅನ್ನಕತ್ತೀರಿ.
ಹ್ಞೂ.
1000 ಗಿಡ ಹಿಡಿದ್ರು 15 kg average ಸಿಗ್ತೈತಿ ಅಂತ ಈಗ ಲೆಕ್ಕ.
ಹೌದು ಹೌದು.
ಒಂದು ಗಿಡಕ್ಕೆ 15 kg average ಬರ್ತೈತಿ ಗಿಡ.
ಹ್ಞೂ
ಸರ್, ಇದನ್ನು ನನ್ನ ಈ ಒಂದು ವಿಡಿಯೋ ಮೂಲಕ ತಮಗೆ ಭರವಸೆ ಕೊಡೋದೇನೆಂದರೆ, ನೀವೇನೀಗ ಗ್ರೀನ್ ಪ್ಲಾನೆಟ್ ಬಳಸ್ಬೇಕು ಅಂತ ಮತ್ತೆ ಮನಸ್ಸು ಮಾಡಿ ಮತ್ತೆ ರಿಟರ್ನ್ ಆಗಿ ಗ್ರೀನ್ ಪ್ಲಾನೆಟ್ ಪೂರ್ಣ ಪ್ರಮಾಣದ ಮಾಡ್ತಾಯಿದ್ರಿ.
ಹ್ಞೂ
ಮತ್ತು ನಾನು ಏನು ಹೇಳಿದ್ರು ಅದ್ರ ಪ್ರಕಾರ ಪದ್ಧತಿ ಮಾಡಿರಿ, ಅದು ಖುಷಿ.
ಹ್ಞೂ
ಯಾಕಂದ್ರೆ ಇದರಲ್ಲಿ ಡ್ರಂಚ್ ಇರಲಿಲ್ಲ, ಡ್ರಂಚ್ ಮಾಡ್ಕೊಂಡಿದ್ರಿ.
ಹ್ಞೂ
ಜೊತೆಗೆ ಎರಡು ಹಂತದಲ್ಲಿ ನಾವು ಏನು ಕೊಡಬೇಕು ಅಂತ ಬಂಡಿಗೆ ಅದನ್ನೆಲ್ಲ ಕೊಟ್ಟಿದ್ರಿ.
ಹ್ಞೂ.
ಮತ್ತು ಮೇಲೆ ಸ್ಪ್ರೇ ಮಾಡ್ಬೇಕಂತ ಮಾಡ್ತೀರಿ ಸರ್.
ಹೌದು.
ಇದ್ರ ಜೊತೆಗೇ ಏನಾದ್ರು ಮತ್ತು ರಾಸಾಯನಿಕಗಳು ಏನಾದ್ರು ಬಳಸಿದ್ರಾ?
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ, 1% ಏನೂ ಇಲ್ಲ.
ಮತ್ತು ಯಾವ್ದಾದ್ರು ಬೇರೆ ಕಂಪ್ನಿ ಪ್ರಾಡಕ್ಟ್ಗಳು ಮತ್ತು ಏನಾದ್ರು? ಯಾವುದನ್ನು ಹೊರಗಿಂದ ಏನೂ ತಂದಿಲ್ಲ.
ಇದು 2 ಸಲ ಗೊಬ್ಬರ ಹಾಕಿದ್ವಿ, ಒಂದು ಸಲ ಲಿಕ್ವಿಡ್ ಟ್ರೆಂಚಿಂಗ್ ಮಾಡಿದ್ವಿ, ಒಂದೆರಡು ಸ್ಪ್ರೇ ಮಾಡಿದ್ವಿ ಇದಕ್ಕೆ.
ಹಾಂ ಸರ್. ಲಿಕ್ವಿಡ್. ಹಾಂ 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 ಹಾಂ. ಆವಾಗ ಸಮಸ್ಯೆ ಇತ್ತು ಅನ್ನೋ ಉದ್ದೇಶಕ್ಕೆ ನಾವು ಹೆಚ್ಚಿಗೆ ಟೈಮ್ನಾಗ ಕೊಟ್ಟಿವಿ.
ಹ್ಞೂ. ಹೆಚ್ಚಿಗೆ ಡೋಸ್ ಕೊಟ್ಟಿದ್ವಿ.
ಈಗ ಗಿಡಗಳು ನೋಡಿದ್ರೆ ನಿಮಗೆ ಆ ಸ್ಪ್ರೇ ಬೇಕು ಅನಿಸುತ್ತೆ ಇನ್ಮೇಲೆ?
ಸ್ಪ್ರೇ ಅಂದರೆ ಕಟಾವು ಆಗ್ಬೇಕು ಸರ್ ಸ್ವಲ್ಪ.
ಅಲ್ಲ, ಈಗ ನೀವು ಹಿಂದಿನ ವರ್ಷದ ಗಿಡಗಳು ನೋಡೋದಕ್ಕೂ ಇವತ್ತಿರುವಂಥ ಗಿಡದ ಪೊಸಿಷನ್ಗೆ ಸ್ಪ್ರೇ ಬೇಕು ಅನಿಸುತ್ತಾ ಮುಂದೆ ನಿಮಗೆ?
ಹ್ಞೂ. ಹಾಂ,
ಆ ಸಮಸ್ಯೆಗಳು ಕಾಣ್ತದವ ನಿಮಗೆ? ಹಿಂದಿನ ವರ್ಷದಲ್ಲಿ ಇದ್ದಂಥ ಸಮಸ್ಯೆಗಳು ಕಾಣ್ತದವ ಗಿಡದಲ್ಲೇ?
ಈ ನಾನು ಇಟ್ಕೊಂಡಿದ್ದ ತೋಟನಾಗೆ ಅಲ್ಲಲ್ಲೇ ಒಂದು ಇದೆ ಸರ, ಅದಕ್ಕೆ ಒಂದ್ಸಲ ಸ್ಪ್ರೇ ಮಾಡಲೇಬೇಕು.
ಹಾಂ ಹ್ಞೂ ಹ್ಞೂ ಈ ಕಡೆ ತೋಟಕ್ಕೆ
ಹ್ಞೂ. ಈ ತೊಟ್ಟೆ ಮಾಡಿಲ್ಲ ಅಂದರೆ ನಡೀತಿದೆ.
ಏನೂ ಸಮಸ್ಯೆ ಕಾಣ್ತಿಲ್ಲ ನನಗಂತೂ ಈಗ. ಯಾಕಂದ್ರೆ ಮುಂಡಿಗೆ ರೋಗದ್ದು ಕೊಳೆ ರೋಗದ್ದು ಏನಿತ್ತಲ್ಲ ಅವತ್ತು, ಅದು 99% ಕಡಿಮೆ ಆಗಿದೆ.
ಹ್ಞೂ
ಈ ತೋಟದಲ್ಲೂ ಇಲ್ಲ ಮತ್ತೆ ಲೆಕ್ಕ ಹಾಕಿದರೆ.
ಹ್ಞೂ.
ಆದರೂ ಇನ್ನು ನೀವು ಹೇಳ್ದಂಗೆ ಏನೋ ಬೇಸಿಗೆಯಲ್ಲಿ ಒಂದು ಟೈಮ್ ಯಾಕಾರ ಬೇಕಂದ್ರೆ ಮತ್ತೊಂದು ಸಲ ಸ್ಪ್ರೇ ಕೊಟ್ಕೊಂಡು ಅಂಥ ತೋಟಗಳಿಗೆ ಮಾತ್ರ ಸರಿ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ.
ಸರಿ ಮಾಡ್ಕೊ. ಹೌದು.
ಸರ್, ಈಗ ತಾವು ಇಷ್ಟು ವರ್ಷದ ಅನುಭವದಲ್ಲೇ ಈಗ ಮಧ್ಯೆ ಬಿಟ್ರಿ, ಬಂದ್ರಿ, ಮತ್ತೆ ಗ್ರೀನ್ ಪ್ಲಾನೆಟ್ ಸ್ಟಾರ್ಟ್ ಮಾಡ್ಕೊಂಡಿದ್ರಿ.
ಹ್ಞೂ.
ಮತ್ತು ಇದು ಯಾವುದೇ ರೀತಿ ಒತ್ತಡದಿಂದ ಮಾಡಿದ್ದು ಅಥವಾ ನೀವೇ ಮನಪೂರ್ವಕ?
ಏ ಇಲ್ಲ ಇಲ್ಲ, ಯಾರು ಒತ್ತಡದಿಂದ ಇಲ್ಲ.
ಹಾಂ ಹಾಂ
ನನಗೆ ಒಂಥರ ಏನೋ ನಾನೇ ತಪ್ಪಂಗೆ ಆಗಿದೆ, ಇಷ್ಟು ನಾನು ಕಷ್ಟಪಡ್ತೇನೆ ಆದರೂ ಅದಕ್ಕೆ ಫಲ ಸಿಗ್ತಾ ಇಲ್ಲಲ್ಲ, ಆ ಲೆಕ್ಕದಾಗ ಮತ್ತೆ ಗ್ರೀನ್ ಪ್ಲಾಂಟ್ ಹೋದೆ ನಾನು.
ಹಾಂ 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 ಈಗ ಮನಪೂರ್ವಕ ನೀವೇ ಮಾಡ್ತಾಯಿದ್ರಿ.
ಹಾಂ ಹಾಂ, ನಾವೇ ಮಾಡಿದ್ದದು.
ಸರ್, ಈಗ ಅಂದಾಜು 75 ಕ್ವಿಂಟಲ್ ಒಂದು ಎಕರೆಗೆ ಅಂದರೆ ನಿಮ್ಮದು 1000 ಗಿಡಕ್ಕೆ ಲೆಕ್ಕಕ್ಕೆ ಒಂದು ಗಿಡಕ್ಕೆ 15 kg ಲೆಕ್ಕದಲ್ಲಿ ಬರ್ತಾಯಿದೆ.
ಹೌದು ಹೌದು.
ನಂದು ಮುಂದಿನ ವರ್ಷದ ಗುರಿ ಅಂದರೆ ಈಗೇನು ಇವತ್ತು ಡೋಸ್ ಕೊಡ್ತಾ ಇದ್ದೇವೆ.
ಹ್ಞೂ.
ಈಗ ಆಲ್ರೆಡಿ ನಾನು ಇವತ್ತು ಡೇಟ್ ಎಷ್ಟು ಸರ್ ಇದು?
3.
3/9/2024 ಇವತ್ತಿನ ಡೇಟಿಗೆ ನಾನು ನಿಮಗೆ ಮೆಟೀರಿಯಲ್ ಕೊಡೋಕೆ ಬಂದಿದ್ದೀನಿ.
ಹ್ಞೂ ಹ್ಞೂ
ಇದು ಏನು ಗ್ರ್ಯಾನ್ಯುಲನ್ನು ಏನು ಕೊಡೋಂಥದ್ದಿತ್ತು ಈ ಹಂತದಲ್ಲಿ ನಾವು ಗ್ರ್ಯಾನ್ಯುಲ್ ಕೊಡ್ತಾ ಇದ್ದೇವೆ. ಈ ಪ್ರಾಡಕ್ಟನ್ನು ಹಾಕಿದ ನಂತರ ಮುಂದಿನ ವರ್ಷದ ಇಳುವರಿಗೆ ನಾನು ಹೇಳ್ತಿರೋದು ಅಂದರೆ 2025ನೇ ಇಸ್ವಿ ಕಟಿಂಗಿಗೆ ನಿಮ್ಮ ತೋಟದಲ್ಲೇ ಕನಿಷ್ಠ ಒಂದು ಗಿಡಕ್ಕೆ 20 kg ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಗಿಡಕ್ಕೆ ಬರೇ 5 kg ಹೆಚ್ಚು ಪ್ಲಸ್ ಮಾಡಕತ್ತ ನಾನು, ಏನೂ ತಲೆಗೆ ಇಷ್ಟಪಡ್ರಿ. 1000 ಗಿಡಕ್ಕೆ 20 kg ಬಂದರೆ ಎಷ್ಟಾಯಿತು?
200. ಹತ್ತು ಸರ್, 200 kg ಆಗುತ್ತೆ.
200 ಕ್ವಿಂಟಲ್, 200 ಕ್ವಿಂಟಲ್, 200 kg ಅಲ್ಲ, 200 ಕ್ವಿಂಟಲ್.
200 ಕ್ವಿಂಟಲ್. ಹಾಂ,
ಅಲ್ಲಿಗೆ ನಿಮ್ಮದು ಇವತ್ತು 140 130 ಅಂತ ಅವ್ರು ಹೇಳ್ತಾರೆ, ನೀವು 150 ಬರ್ತದೆ ಅಂತ ನೀವು ಅಂದ್ಕೊಂಡಿರಿ.
ಹೌದು, ನೋಡೋಣ.
ಅದು ಬರುತ್ತೆ ಕಟಿಂಗ್ ಆದಮೇಲೆ ನೋಡೋಣ. ಆದರೆ ಮುಂದಿನ ವರ್ಷದ ಇಳುವರಿ ಒಳಗೆ ನಾನು 200 ಕ್ವಿಂಟಲ್ ಆ ವಿಡಿಯೋನೂ ಸಹಿತ ನೀವು ರೈತರ ಮುಂದೆ ಇಡ್ತೇನೆ.
ಹ್ಞೂ.
ಯಾಕಂದರೆ ಈ ಯೂಟ್ಯೂಬಲ್ಲಿ ವಿಡಿಯೋಗಳಿದ್ದಂಥ ವಿಚಾರಗಳು ದಾಖಲೆ ಆಗಿರಲಿ ಅನ್ನೋ ಉದ್ದೇಶಕ್ಕೆ, ಏನೇ ಬಂದರೂ ವಾಸ್ತವ ಮತ್ತು ನೀವು ವಸ್ತುನಿಷ್ಠವಾದಂಥ ವಿಚಾರಗಳು ಇರಬೇಕು ಅನ್ನೋ ಉದ್ದೇಶಕ್ಕೆ ಸರ್ ತಾವು ಹೇಳಿದಂಥ ವಿಷಯಗಳು ಈಗ ಇದ್ರ ಜೊತೆಗೆ ಏನಾದ್ರು ಹೇಳಿಕೊಟ್ಟು ಅಥವಾ ಈ ಥರ ಹೇಳ್ರಿ ಅನ್ನೋಂಥ ವಿಚಾರಗಳು ಭಾಳ ಭಾಳ ಕಂಪ್ನಿಯವ್ರು ಏನಂದರೆ ಈ ಯೂಟ್ಯೂಬಲ್ಲಿ ಬರೋದು ನಂಬಾರ್ದು, ಯಾವುದೋ ಒಂದು ಚಲೋ ಇದ್ದದ್ದಷ್ಟೇ ಹೇಳ್ತಾರೆ, ಚಲೋ ಇದ್ದದ್ದಷ್ಟೇ ತೋರಿಸ್ತಾರೆ, ಇವೆಲ್ಲ ಸುಳ್ಳು.
ಹೌದು ಹೌದು. ಹ್ಞೂ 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 ಹ್ಞೂ. ಹೌದು ಸರ್, ಈಗ ಆಲ್ಮೋಸ್ಟ್ ಆಲ್ ಬೋಗಸ್ ಭಾಳ ಇದೆ ಸರ್. ಈಗ ಬರೀ ಅಡ್ವರ್ಟೈಸ್ಮೆಂಟ್ ಸರ್.
ಹಾಂ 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 ಹಾಂ
ಅವರಿಂದ ಒಂದು ಲಾಭ, 1 ರೂಪಾಯಿ ಲಾಭ ಏನಿಲ್ಲ.
ಹಾಂ
ಅವರು ಪಾಪ್ಯುಲಾರಿಟಿಗಾಗಿ ಅವ್ರು ಬರೀ ಅಡ್ವರ್ಟೈಸ್ಮೆಂಟ್ ಮಾಡಿ ಫೇಕ್ ಮಾಡ್ತಾ ಇರ್ತಾರೆ, ಸೇಲ್ ಮಾಡ್ಕೊಂಡು ಹೋಗಿಬಿಡ್ತಾರೆ.
ಸೇಲ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಹಾಂ ಹಾಂ ಹಾಂ
ಆದರೆ ನಿಮ್ಮಿಂದ ನಮಗೆ ಅಂಥದ್ದೇನೋ ದೋಖಾ ಅನ್ನೋದು ಆಗಿಲ್ಲ ಸರ್.
ಹ್ಞೂ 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 ಯಾಕೆ ಇಷ್ಟು ನನ್ನ ನಿಮ್ಮ ಸಂಬಂಧ ಹೆಚ್ಚು ಕಮ್ಮಿ 10-11 ವರ್ಷದ ಸಂಬಂಧ, ಅವತ್ತಿಂದ ಇವತ್ತಿನ ತನಕ.
ಹೌದು ಹೌದು. ಮತ್ತು ಆವತ್ತಿಂದ ಈಗೇನಂದ್ರೆ ಗ್ರೀನ್ ಪ್ಲಾಂಟಲ್ಲಿ ಭಾಳ ಐಟಮ್ ಬಂದಾವೆ ಸರ್. ಈಗ ಗೊಬ್ಬರನೂ ಇದೆ, ಆರ್ಗ್ಯಾನಿಕ್ಕು.
ಹಾಂ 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 ನೀವು ಫಸ್ಟ್ ಬಂದಾಗ ಅವೆಲ್ಲ ಇರಲಿಲ್ಲ.
ಅದಂತೂ ಒಳ್ಳೆ ಇರಲಿಲ್ಲ, ಈಗ ಅದು ಒಳ್ಳೆ ಪ್ಲಸ್ ಪಾಯಿಂಟ್ ಸರ್. ಅದು ಮಾರ್ಕೆಟಲ್ಲಿ ಅದೇ ಸರ್ಕಾರಿ ಗೊಬ್ಬರ ತೊಗೊಂಡ್ರೆ ಅದೇ ರೇಟ್ ಇದೆ, ಅದಕ್ಕಿಂತ ಹೆಚ್ಚಿಗೆ ರೇಟ್ ಏನಿಲ್ಲ.
ಹಾಂ ಹಾಂ ಅದಕ್ಕಿಂತ ಹೆಚ್ಚಿಗೆ ರೇಟ್ ಇದಾವೆ. ಮತ್ತು ಟಾನಿಕ್ ಇಲ್ಲ, ಏನಿಲ್ಲ ಅದ್ರೊಳಗೆ. ಹ್ಞೂ
ಇದರಲ್ಲಿ ಕಾರ್ಬನ್ ಅಂಶನೂ ಜಾಸ್ತಿ ಇದೆ, ನಮ್ಮ ನೆಲನೂ ಒಳ್ಳೆ ಅಭಿವೃದ್ಧಿ ಪಡಿಸ್ತದೆ ಮತ್ತು ಉಳಿತಾಯನೂ ಆಗುತ್ತೆ, ಪ್ಲಸ್ ಆಗುತ್ತೆ.
ಹಾಂ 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 ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸು ಪ್ಲಸ್ ಆಗುತ್ತೆ ಇದ್ರಾಗ. ಹ್ಞೂ ಹ್ಞೂ ಹಾಗಾಗಿ
ಆ ಲೆಕ್ಕದಾಗ ನೋಡಿದರೆ ಸರ್ಕಾರಿ ಹೋಗೋದು ಒಳ್ಳೇದಲ್ಲ.
ಹ್ಞೂ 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 ಹ್ಞೂ
ಯಾರಾದರೂ ಇರಲಿ, ಈಗ ಗೊಬ್ಬರನೇ ಹಾಕಬೇಕಂದ್ರೆ ಅವ್ರು ಗ್ರೀನ್ ಪ್ಲಾನೆಟ್ ತೊಗೊಂಡು ಹಾಕಿದರೆ ಒಳ್ಳೆಯದು.
ಹ್ಞೂ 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 ಅದಕ್ಕೆ ಒಳ್ಳೆಯ ಗೈಡೆನ್ಸ್ ತೊಗೊಂಡು ಮಾಡ್ಬೇಕು ಅಷ್ಟೇ.
ಹ್ಞೂ, ಮಾಡಬೇಕು.
ಯಾಕಂದರೆ ಪ್ರಾಡಕ್ಟ್ ಭಾಳ ಇರ್ತವೆ, ಅದ್ರ ಸಂಬಂಧಪಟ್ಟಂಗೆ ನಾವು ಆ ಗೈಡೆನ್ಸನ್ನು ಹೇಳೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಸರಿಯಾದಂಥ ಮಾಹಿತಿಗಳು ಸರಿಯಾದಂಥ ಉತ್ಪನ್ನಗಳ ಜೊತೆಗೆ ಸಿಕ್ಕರೆ ಅನುಕೂಲ ಆಗ್ತದೆ.
ಹೌದು.
ಸರ್, ತಮ್ಮ ಇಷ್ಟು ಇಷ್ಟು ವರ್ಷದ ಸಂಬಂಧದ ಬಗ್ಗೆ, ನಮ್ಮ ಸರ್ವಿಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏ ಇಲ್ಲ ಸರ್, ಅದ್ರ ಬಗ್ಗೆ ನಾವು ಏನು ಹೇಳಂಗಿಲ್ಲ ಸರ್.
ಹಾಂ
ಯಾಕಂದರೆ ಅವರು ನಮ್ಮದು ವಿಶ್ವಾಸ ಒಂಥರ 50 ವರ್ಷ ಇದ್ದಂಗಿದೆ.
ಹಾಂ
ಇನ್ನೂವರೆಗೆ ಹಾಗೆ ನಡೀತಾ ಇದೆ ಸರ್ವೀಸು.
ಸರ್ವಿಸ್ ಬಗ್ಗೆ ಅಂದರೆ ಗ್ರೀನ್ ಪ್ಲಾನೆಟ್ ಉತ್ಪನ್ನಗಳು ನೀವು ಬಳಸ್ತಾ ಇದ್ದೀರಿ ಎಂದು ಕೊಟ್ಟುಬಿಟ್ಟು ಹೋಗೋದು ಅಥವಾ ಅವ್ರಿಗೇನು ಗೈಡೆನ್ಸ್ ಕೊಡದೇ ಇರೋದು.
ಅಲ್ಲ ಇಲ್ಲ ಇಲ್ಲ, ಈಗ ನಾವು ಕೊಟ್ಟ ಅವರು ಕೊಡೋಕ್ಕಿಂತ ಮುಂಚೆ ಆದ್ರೂ ನಮಗೆ ನೋಡಿ ಇಂಥದ್ದು ಹಾಕಿರಿ, ಇಂಥದ್ದು ಬಿಡಿರಿ ಅಂತ ಸಜೆಷನು ಮಾಡ್ತಾರೆ.
ಹ್ಞೂ ಹಾಂ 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 ಹಾಂ
ಅದ್ರಲ್ಲಾಗಿ ನಮ್ಮ ಕಡೆ ಎಷ್ಟು ಬಜೆಟ್ ಇದೆ ಅದರಲ್ಲಾಗಿ ಒಳ್ಳೆಯದಾಗಿ ಮಾಡೋಣ ಅನ್ನೋ ಲೆಕ್ಕದಾಗೂ ಮಾಡ್ತಾರೆ.
ಹಾಂ ಹಾಂ ಅದರಲ್ಲೂ ಅಡ್ವೈಸ್ ನಮ್ಮ ಒಂದು ವೈಯಕ್ತಿಕ ವಿಚಾರಗಳು ತಿಳ್ಕೊಂಡು ಅದ್ರ ಜೊತೆಗೆ ಸ್ಪಂದಿಸೋದು ಭಾಳ ಇಂಪಾರ್ಟೆಂಟ್.
ತಿಳ್ಕೊಂಡು ಅದ್ರ ಹೌದು, ಇಲ್ಲ ನೀವು ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು, ಹಿಂಗೆ ಮಾಡಿದರೆ ನಿಮ್ದು ಒಳ್ಳೆ ಆಗುತ್ತೆ ಅಂತ ಅವ್ರ ಅಭಿಪ್ರಾಯ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ನೀವು ನೆಕ್ಸ್ಟ್ ಈ ಅರ್ಧ ಹಾಕಿರಿ, ಇನ್ನೊಂದು ತಿಂಗಳ ಬಿಟ್ಟು ಒಂದು ಅರ್ಧ ಹಾಕಿರಿ.
ಹಾಂ ಹಾಂ ಆ ಥರದಲ್ಲೇ.
ಒಟ್ಟು ಜನ ರೈತರಿಗೆ ಅನುಕೂಲ ಆದಂಗೆ ಒಳ್ಳೆಯ ಟ್ರೀಟ್ಮೆಂಟ್ ಕೊಟ್ಟು ಅವರು ಫಸಲನ್ನು ಇಳುವರಿ ಪಡೆ ಉದ್ದೇಶದಿಂದ ಒಳ್ಳೆ ಸರ್ವಿಸ್ ಇದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನೀವು ಯಾವ ಟೈಮಿಗೆ ಹೇಳ್ತೀರ ಆ ಟೈಮಿಗೆ ಅಟೆಂಡ್ ಮಾಡ್ತಾರೆ, ಐಟಮು ಕೊಡ್ತಾರೆ, ಅಂಥದ್ದೇನಿಲ್ಲ.
ಹಾಂ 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 ಹ್ಞೂ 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 ಸರ್, ಈಗ ಸರ್ವೀಸು ಮತ್ತು ಗ್ರೀನ್ ಪ್ಲಾನೆಟ್ ಉತ್ಪನ್ನಗಳು ಎರಡರ ಬಗ್ಗೆ ನಿಮಗೆ ಖುಷಿ ಇದೆನಾ?
ಹೌದು ಹೌದು ಹೌದು.
ಖುಷಿ ಇದೆ. ಸರ್, ಈಗ ನೀವು ಏನು ಹಿಂದೆ ನಾನು ಕಂಡೀಷನ್ ಮಾತಾಡ್ಕೊಂಡಿದ್ದೆ, ಒಂದು 3 ವರ್ಷ ಕನಿಷ್ಠ ಮಾಡಿರಿ ಅಂತಂದಿದ್ದೆ.
ಹ್ಞೂ,
ಈಗ ಆಲ್ರೆಡಿ ನೀವು ಅದಕ್ಕೆ ಒಪ್ಪಿಗೆ ಕೊಟ್ಟು 1 ವರ್ಷ ಕಂಪ್ಲೀಟ್ ಆಯಿತು, ಎರಡನೇ ವರ್ಷಕ್ಕೆ ಮತ್ತೆ ಬರ್ತಾ ಇದ್ದಾವೆ.
ಹೌದು.
ಎರಡನೇ ವರ್ಷದಲ್ಲೇ ಒಂದನೇ ವರ್ಷದಲ್ಲೇ ಇಷ್ಟು ಬದಲಾವಣೆ ಆಯ್ತು ಈಗ.
ಹ್ಞೂ
ಯಾಕಂದ್ರೆ ನಿಮ್ಮದು 80 ಕ್ವಿಂಟಲ್ ಬಂದಂಥ ತೋಟ ಇವತ್ತು ಆಲ್ರೆಡಿ 130 ಅಂತ ಅವ್ರು ಹೇಳ್ಯಾರೆ, ನಿಮ್ದು 150 ಬರ್ತದೆ ಅಂತ ನೀವು ಹೇಳಾಕ್ತಾರೆ.
ಹ್ಞೂ,
80 ಇದ್ದದ್ದು ಡೈರೆಕ್ಟಾಗಿ 150ಕ್ಕೆ ಬಂತು ಅಂದರೆ ಬರೀ ಒಂದು ವರ್ಷದಲ್ಲಿದು.
ಹೌದು ಹೌದು ಹೌದು.
ಆದರೆ ಮುಂದಿನ ಭರವಸೆ ನಾನು ಹೇಳಿದ್ರಲ್ಲೇ ಭರವಸೆ ಐತಾ ನಿಮಗೆ ಈಗ 200 ಕ್ವಿಂಟಲ್ ಬರುತ್ತೆ ಅಂತ ಹೇಳಕತ್ತಲ್ಲ?
ಏ ಇದೆ ಇದೆ ಸರ್.
ಯಾಕಂದ್ರೆ ಈಗ ಆಲ್ರೆಡಿ ಇಲ್ಲೇ ಪ್ಲಸ್ ಆಯಿತು.
ಹೌದು ಹೌದು ಹೌದು.
ನಾನು ಹೇಳಿದ್ದು 3 ವರ್ಷಕ್ಕೆ, 3 ವರ್ಷಕ್ಕೆ.
ಯಾಕಂದರೆ ಅದು ಮೊದಲಿನ ಗಿಡಕ್ಕೂ ಈಗಿನ ಗಿಡಕ್ಕೂ ಹ್ಯಾಡಿ ನೋಡಿ ಅವರು ಅಡಿಕೆಯಲ್ಲಿ ನೋಡಿದರೆ ಮುಂದೆ ಗ್ಯಾರಂಟಿ ಅದು ಬರೋದು.
ಹಾಂ, ಗರ್ಭನೂ ಹಾಗೆ ಇದೆ, ಗರ್ಭದಲ್ಲೂ ಅಷ್ಟೇ ಬದಲಾವಣೆ ಕಾಣ್ತಿದೆ, ಎಲೆಗಳಲ್ಲೂ ಹಾಗೆ ಇದೆ.
ಹೌದು ಹೌದು. ಈಗ ಹೊಸ ಗರ್ಭ ಬರೋದು ನೋಡಿದರೆ ಗಿಡ ಹೆಲ್ತಿ ಇದೆ ಅಂದರೆ ಅದು ನೆಕ್ಸ್ಟ್ ಅದಕ್ಕಿಂತ ಒಳ್ಳೆಯ ಇಳುವರಿ ಬರೋದಂತೆ ಪಕ್ಕಾ ಅದು.
ಹ್ಞೂ ಹ್ಞೂ ಈಗ ನಾನು ಮುಂದಿನ ವರ್ಷದ್ದು 200, ಅದ್ರ ಮುಂದಿನ ವರ್ಷದ ಮತ್ತೆ ಮಾತಾಡೋಣ.
ಹೌದು ಹೌದು. ಹ್ಞೂ,
ಯಾಕಂದ್ರೆ ಅದ್ರ ಬಗ್ಗೆ ರೆಡಿ ಮಾಡ್ತಾ ಹೋಗೋಣ. ಮಣ್ಣನ್ನು ಏನು ರೆಡಿ ಮಾಡಬೇಕು, ಭೂಮಿಗೆ ಏನು ಕೊಡಬೇಕಾಗಿತ್ತು ಅದನ್ನೆಲ್ಲ ಸರಿಯಾದಂಥ ವೈಜ್ಞಾನಿಕ ವಿಧಾನಗಳ ಮೂಲಕ ಹೇಳ್ತಾ ಹೋಗ್ತೇವೆ. ಆ ಟೈಮಿಗೆ ಸ್ಪಂದಿಸಿ ಕೆಲಸ ಮಾಡೋದು ಭಾಳ ಇಂಪಾರ್ಟೆಂಟು.
ಹೌದು.
ಜೊತೆಗೆ ತಾವು ರೈತಾಪಿ ಕುಟುಂಬಕ್ಕೆ ಒಬ್ಬ ರೈತರಾಗಿ ಮತ್ತು ಒಂದು ಸಾಮಾಜಿಕ ಕಳಕಳಿ ಇದ್ದಂಥವ್ರು ಮತ್ತು ಈ ಭಾಗದಲ್ಲೇ ಸಾಕಷ್ಟು ಈ ಏನು ನಿಮ್ಮದೊಂದು ಕಿರಾಣಿ ಶಾಪ್ ಇದೆ, ಅದ್ರ ಜೊತೆಗೆ ರೈತಾಪಿ ಕುಟುಂಬ ಸಾಕಷ್ಟು ಇದ್ದಾರೆ, ನಿಮ್ಮ ಹತ್ರ ಅಡ್ವೈಸ್ ಕೇಳ್ತಿರ್ತಾರೆ.
ಹೌದು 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 ಹೌದು.
ಅಂಥವ್ರಿಗೆಲ್ಲ ತಾವು ಏನು ಕಿವಿ ಮಾತು ಹೇಳ್ತೀರಿ?
ಹಾಗೆ ನಮ್ಮ ಊರಲ್ಲಿನೇ ಗದಿಯಪ್ಪ ಕಲ್ಲಾಪುರ ಅವರು ನಮ್ಮ ಮಾತು ಕೇಳಿ ಅವರು ಉಪಯೋಗಿಸಿದ್ದಾರೆ.
ಹಾಂ ಹಾಂ ಸರ.
ಅವ್ರದ್ದು 2 ಎಕರೆ ತೋಟ, ಅದು ಸೂಪರ್ ಭಾರಿ ಇದೆ ತೋಟ.
ಹಾಂ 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 ಪಾರಿಗೈತ್ರಾ?
ಹೌದೌದು.
ಹಾಂ ಹಾಂ ಹಾಂ
ಅವರು ನಮ್ಮ ಮಾತು ಬಿಟ್ಟು ಯಾವುದು ಬೇರೆ ಕೆಮಿಕಲ್ ಅದು ಇದು ಅನ್ನೋದು 1% ಹಾಕಿಲ್ಲ.
ಓಕೆ. ಹಾಂ ಸರ್.
ಟೋಟಲಿ ಇದೇ ಮಾಡಿದ್ದಾರೆ.
ಖುಷಿಯಾಗ್ಯಾರ ಸರ್ ಅವರೆಲ್ಲ?
ಈಗ ಅವರು ಖುಷಿಯಾಗಿದ್ದಾರೆ.
ಹಾಂ ಹಾಂ ಹಾಂ
ಮತ್ತು ಅವ್ರು ಜನ ಅಂತ ತಿಳ್ಕೊತಾರಂದರೆ, ಇವ್ರು ಹೇಳಿದ್ರಂದರೆ ಎಲ್ಲೇ ಕಮಿಷನ್ ಇವ್ರಿಗೆ ಹೇಳ್ತಾರೆ, ಆ ಉದ್ದೇಶದಿಂದ ತಿಳ್ಕೊತಾರೆ.
ಹಾಂ, ಆ ಥರ ತಿಳ್ಕೊಂಬಿಡ್ತಾರೆ.
ಅದಕ್ಕಾಗಿ ನಾವು ಆದರೂ ಯಾರಿಗೆ ಹೇಳಕ್ಕೆ ಹೋಗಂಗಿಲ್ಲ ಸರ್, ಪ್ರೆಷರ್ ಹೇಳಂಗಿಲ್ಲ.
ಪ್ರೆಷರ್ ಮಾಡಿ ಹೇಳೋದು ಕಷ್ಟ.
ಅವ್ರ ಮನ್ಸಾರಿ ನೋಡಿ ಅವರು ಬೇಕಪ್ಪ ಇಂಥವ್ರ ನಂಬರ್, ಅವ್ರು ನಮ್ಮ ಮುಖಾಂತರ ಆದರೂ ನಿಮ್ಮ ನಂಬರ್ ತೊಗೊಂಡು ಹೋಗಿ ಹಾಕ್ಕೋಬೋದು, ಅದಕ್ಕೇನಿಲ್ಲ ಸರ್, ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ಹಾಂ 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 ಒಟ್ಟು ಒಳ್ಳೇದಾಗುತ್ತಲ್ಲ ಸರ್ ಎಲ್ಲರಿಗೂ, ಒಳ್ಳೆಯಂತಾಗುತ್ತೆ ಸರ್.
ಹೌದು ಹೌದು ಹೌದು.
ರೈತಾಪಿ ಕುಟುಂಬಗಳು ಧೈರ್ಯವಾಗಿ ಮಾಡ್ಬೋದಾ ಇದನ್ನು?
ಬೆಸ್ಟ್ ಸರ್.
ಹಾಂ
ಅವರು ಲೈಫು ಇರಬೇಕು ಗಿಡಗಳಿದು, ಇಳುವರಿ ಪ್ಲಸ್ ಒಳ್ಳೆ ನೆಲ ಇರಬೇಕಂದ್ರೆ ಗ್ರೀನ್ ಪ್ಲಾನೆಟ್ ಬಿಟ್ಟು ಬೇರೆ ಮಾಡೋದು ಉಪಯೋಗ ಇಲ್ಲ ಸರ್ ನನ್ನ ಲೆಕ್ಕಕ್ಕೆ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹಾಂ ಹಾಂ ಈಗ ಅಮೌಂಟು ಸ್ವಲ್ಪ ಹೆಚ್ಚಾದರೂ ಚಿಂತೆ ಇಲ್ಲ, ಆದರೆ ಇಳುವರಿ ವಿಚಾರದಲ್ಲಿ ನಿಮಗೆ ಕವರ್ ಆಗುತ್ತೆ.
ಹ್ಞೂ
ಇಳುವರಿನೂ ಚೆನ್ನಾಗಾಗುತ್ತೆ, ಜೊತೆ ಬೆಳೆನೂ ಉಳಿತೈತೆ, ಭೂಮಿನೂ ಚೆನ್ನಾಗಾಗುತ್ತೆ, ಮತ್ತು ರೋಗರಹಿತವಾದಂಥ ಬೆಳೆ ಮಾಡ್ಕೋಬೋದು ನಾವು.
ಹೌದು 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 ಹೌದು
ಈಗ ಗಿಡ ಕೊಳೆ ರೋಗ ಬಿದ್ದು ಹೋಗ್ತಾ ಇತ್ತು, ಸುಳಿ ಮುಂಡಿಗೆ ರೋಗ ಬಿದ್ದು ಹೋಗ್ತಾ ಇತ್ತು.
ಹೌದು ಹೌದು ಸರ್. ಅದೇ ಸರ್, ಈಗ ಹೋದ ವರ್ಷನೇ ಒಂದು 20-30 ಗಿಡ ಕೊಳಿ ಇತ್ತು ಸರ್ ನಮ್ಮದು ಅಡಿಕೆ ಉದುರೋದು.
ಹಾಂ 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 ಹಾಂ
ಈ ವರ್ಷ ಅದು ಒಂದೇ ಗಿಡದಲ್ಲಿ ಬಂದಿದ್ದದು.
ಸರ್, ಹೋದ ವರ್ಷ ಮಳೆ ಎಷ್ಟಿತ್ತು, ಈ ವರ್ಷ ಎಷ್ಟು ಮಳೆ ಆಗಿದೆ?
ಹೋದ ವರ್ಷ ಮಳೆ ಕಡಿಮೆ ಇತ್ತು.
ಎಷ್ಟು ಕಡಿಮೆ ಇತ್ತು ಅನ್ಬೋದು ಈ ವರ್ಷಕ್ಕೆ ಹೋಲಿಕೆ ಮಾಡಿದರೆ?
ಈ ವರ್ಷಕ್ಕೆ ಮಾಡಿದರೆ ಹೋದ ವರ್ಷ ಒಂದು 30% ಮಳೆ ಆಗಿದೆ ಅಷ್ಟೇ,
ಹಾಂ ಎಸ್, ಹೌದು. ಅಂದರೆ ಬರಗಾಲ ಅಂತಾರೆ, ಹೋದ ವರ್ಷದ ಬರಗಾಲನೇ ಅದು.
ಬರಗಾಲ ಇದ್ದದು. ಈ ವರ್ಷ ಭಾರಿ ಮಳೆ. ಆದ್ರೆ ನಮ್ಮ ಈ ಸೈಡು ಹೌದು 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 ಹೌದು.
3 ತಿಂಗಳು ಕಂಟಿನ್ಯೂ ಮಳೆ ಇದೆ. 3 ತಿಂಗಳು ಮಳೆ ಬಿದ್ದರೂ ಸಹಿತ 25 ಗಿಡದಲ್ಲಿ ಹೋದ ವರ್ಷ ಬಿದ್ದರೆ ಈ ವರ್ಷ ಬರೀ ಒಂದೇ ಒಂದು ಗಿಡದಲ್ಲಿ ಐತೆ ಅಂತೀರಿ.
ಈಗ ನೋಡಿ ಸರ್, ಈಗ ನಮ್ಮ ಕಾಲುವೆದಲ್ಲಿ ಇನ್ನೂ ನೀರು ಬಸಿತಾ ಇದೆ ಮೇಲೆ ಕಟ್ಟಿದೆ.
ಹೌದು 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 ಹೌದು.
ಈಗ ಬರ್ತಾ ಬರ್ತಾ ನೋಡಿದ್ರೆ ನೀವು
ಹ್ಞೂ ಇಲ್ಲಿ ಎಲ್ಲ ಅಡ್ಡಾಡಕ್ಕೆ ಬರಲ್ಲ ನೋಡ್ರಿ, ಇನ್ನೂ ಕೆಸರಿದೆ ಹೊಲ ಜಮೀನಲ್ಲೇ, ಇನ್ನೂ ಹಸಿ ತಪ್ಪಿಲ್ಲ ನೋಡ್ರಿ. ಹೌದಾ?
ಅದೇ ನೋಡಿ, ನೀರು ಹಂಗೆ ಬಸಿತಾ ಇದೆ ಇಲ್ಲೇ ನೋಡಿ.
ಹೌದು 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 ಹೌದು. ಹ್ಞೂ
ಆ ಲೆಕ್ಕದಾಗ ನೋಡಿದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಕೋಳಿ ಬರ್ಬೇಕಾಯ್ತು.
ಹಾಂ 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 ಸರ್, ಈಗ ಬಾಳೆ ಮಾಡಿದ್ರಲ್ಲ, ಈಗ ಬಾಳೆಗೆಲ್ಲ ಮತ್ತೀಗ ನೀವು ರಾಸಾಯನಿಕ ಗೊಬ್ಬರ ಹಾಕ್ತಿರೋ ಹೇಗೆ?
ಏನಿಲ್ಲ ಸರ್, ಇದೇ ಗೊಬ್ಬರದಾಗ ನಾವು ಯೂರಿಯಾ ಮಿಕ್ಸ್ ಮಾಡಿಸ್ತೇವೆ.
ಹಾಂ ಹಾಂ ಹಾಂ
ಅದನ್ನ ಬಿಟ್ಟು ಮತ್ತೆ ರಾಸಾಯನಿಕ ಏನು ಹಾಕಿಲ್ಲ, ಅದು ಬಳಸಿಲ್ಲ.
ಯಾವ ರಾಸಾಯನಿಕ ಗೊಬ್ಬರನೂ ಬಳಸಿಲ್ಲ ಸರ್. ಈಗ ಬೆಳೆ ರೋಗ ಈಗೆಲ್ಲ ಬಾಳೆಗೆ ಈ ವರ್ಷ ಹೆವಿ ಮಳೆ ಆಗಿರೋದ್ರಿಂದ ರೋಗ ಬರ್ತಾವ ಅನ್ನೋ ವಿಚಾರ ಇತ್ತು. ತಮ್ಮದು ರೋಗಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಸ್ಪ್ರೇ?
ನಮ್ಮದು ಅಂಥ ರೋಗ ಏನು ಬಂದಿಲ್ಲ ಸರ್, ರೋಗ ಆಗಿಲ್ಲ.
ಇಷ್ಟು ಮಳೆ ಆದರೂ ಏನೂ ಸಮಸ್ಯೆ ಆಗಿಲ್ಲ. ಮತ್ತು ಶೀತ ಆಗುವಂಥ ಜಮೀನು ನಿಮ್ಮದು, ಪೂರ್ಣ ಶೀತ ಆಗಂಥ ಜಮೀನು.
ಹ್ಞೂ ಹೌದು. ಆದರೆ ಇಂಥ ಕೆಂಪು ಎಲೆ ಆಗ್ತಾ ಇದೆ ಅಂದ್ರೆ ಒಂದು ಸಲ ಫಂಗೋ ಇಟ್ಟು ಒಂದು FC ಹಾಕಿ ಹೊಡೆದ್ರೆ ಒಂದೇ ಸಲ ಮಾಡಿದ್ವಿ ಸಣ್ಣಿದ್ದಾಗ.
ಹಾಂ ಹಾಂ ಮೇಲೆ ಸ್ಪ್ರೇ ಮಾಡಿಲ್ಲ, ಸ್ಪ್ರೇ ಮಾಡಿಲ್ಲ, ಅವಾಗ ಮಾಡಿದ್ದು. ಹಾಂ ಹಾಂ ಸರ್, ಈಗ ಅಂದಾಜು ಗೊನೆಗಳು ಕಟಿಂಗ್ ಮಾಡಿರ ಇದನ್ನ?
ಹಾಂ ಹೌದು ಮಾಡೀವಿ ಸರ್.
ಎಷ್ಟೆಷ್ಟು ಬರ್ತದವ್ರಿ ಅಂದಾಜು ತೂಕ?
6 kg, 7 kg, 8 kg, ಹಾಂ ಒಳ್ಳೆ ಬರ್ತಾ ಇದೆ.
ಹಾಂ ಹಾಂ ಅಂದರೆ ನೀವು ಬಾಳೆಗೆ ಅಂತನ ಮಾಡಿದ್ದು ಅಥವಾ ಇದು ಏನು ಕಳೆ ಕಂಟ್ರೋಲ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕಾಗಿದ್ದ?
ಇದು ಒಬ್ಬರು ಹೀಗೆ ಹೋಗ್ತಾ ಇದ್ರ, ಅವ್ರು ಬಂದು ನಿಮ್ಮ ನೆಲಕ್ಕೆ ಬಾಳೆ ಹಾಕ್ರಿ ಅಂದ್ರು ಅವರು.
ಹಾಂ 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 ಹಾಂ
ಯಾಕಂದ್ರೆ ಶೀತ ಭಾಳ ಇರ್ತೈತೆ ನಿಮ್ಮ ನೆಲ, ಮತ್ತು ನೆಲನೂ ಜಿಗಿಟಿದೆ ಇದು ಭಾಳ.
ಹಾಂ ಭೂಮಿ ತಾಕತ್ತೂ ಆಕತ್ತೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಕರೆ ಮಣ್ಣು, ಹಗರ್ಕಿಲ್ಲ ಮಣ್ಣಿದು. ಬಾಳೆ ಬೇರಿಂದ ನೆಲನೂ ಗಾಳಿ ಬೀಸಿದಾಗ ಹಗರಾಗುತ್ತೆ.
ಹಾಂ
ಅದು ಬಂದಷ್ಟು ಬರಲಿ ಅಂತ ಹಾಕ್ರಿ ಅಂದ್ರು ಅವರು.
ಈಗ ಮಧ್ಯ ಮಧ್ಯದಲ್ಲಿ ಹಾಕಿರಿ ನೀವು?
ಅವ್ರು 4 ಗಿಡದಲ್ಲಿ ಒಂದೊಂದು, 4 ಗಿಡದಲ್ಲಿ ಒಂದು, 4 ಅಡಿಕೆ ಗಿಡದ ನಡುವೆ ಒಂದೊಂದು ಗಿಡ ಹಾಕಿದ್ದೇವೆ.
2 ಸಾಲು 4 ಸಾಲು ಮಧ್ಯದಲ್ಲಿ. ಹಾಂ, 4 2 ಗಿಡ 2 ಗಿಡ ಮಧ್ಯೆ. ಓಕೆ ಓಕೆ ಹಾಂ ಸರ್, ಈಗ ಒಳ್ಳೆ ರೇಟ್ ಇತ್ತು ಈ ವರ್ಷ.
ಹೌದೌದು
ಮತ್ತು ಏನಾರ ಅನುಕೂಲ ಆಗೈತಾ ನಿಮಗೆ ಇದ್ರಾಗ?
ಹೌದು. ನಮ್ಗೆ ಈ ವರ್ಷ ಈಗ 3-4 ಸಲ ಕಟಾವು ಮಾಡಿಕೊಟ್ಟಿದ್ದೇವೆ. ಒಂದು 60-70 ಸಾವಿರ ರೂಪಾಯಿ ಅದು ಈಗಿದೆ ಅದರಲ್ಲಿ.
ಅಂದಾಜು ಎಷ್ಟಾಗಿರ್ಬೋದು ಸರ್? ಓ, ನಿಮಗೆ ಎಕ್ಸಸ್ ಆಗಿ ಸಿಕ್ಕಂಗಿದು.
ಅದು ಇದು ಗ್ರಾಸ್ ಕಟ್ರ್ ಹೊಡೆದ ಮಷೀನರಿಗೆ, ಕೆಲಸ ಮಾಡೋರಿಗೆ, ಅದಕ್ಕೂ ಅದಕ್ಕೂ ಅಂದರೆ ನಮ್ಮ ಮೇಂಟೈನ್ ಆಗುತ್ತೆ.
ಹಾಂ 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 ಅಂದರೆ ಇದನ್ನು ಹಿಂದಿನ ವರ್ಷಗಳಲ್ಲೆಲ್ಲ ಮಾಡಿದ್ದಿಲ್ಲ ನೀವು, ಈಗ ಬಾಳೆ ಮಾಡಿದ್ದು ಇದು ಒಂಥರ ಅನುಕೂಲ ಆಯಿತು, ಆರ್ಥಿಕವಾಗಿಯೂ ಒಂದು ಸ್ವಲ್ಪ ಸಪೋರ್ಟ್ ಆಯಿತು, ಜೊತೆಗೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೂ ಅನುಕೂಲ ಆಯ್ತು ನಿಮಗೆ.
ಮಾಡಿದ್ದಿಲ್ಲ ನಾವು. ಹೌದು ಹೌದು ಹೌದು, ಸಪೋರ್ಟ್ ಆಯಿತು. ಹೌದು ಹೌದು.
ಸರ್ ಭಾಳ ಚೆನ್ನಾಗಿದೆ ಸರ್ ಕಾಯಿ ಈ ಕಡೆ.
ಹ್ಞೂ
ಈ ಪ್ಲಾಟಿಗೆ ಮಾತಾಡೋಂಗಿಲ್ಲ ಬಿಡ್ರಿ ನಾವು. ಈಗ ಎಡಗಡೆ ಪ್ಲಾಟ್ ಇತ್ತಲ್ಲ, ಹೋದ ಸರಿ ಪ್ರಾಬ್ಲಮ್ ಇದ್ದಂಥ ತೋಟ ಇದು, ಆದ್ರೆ ಇದರಲ್ಲೂ ಸಹಿತ ಇಷ್ಟು ಚೆನ್ನಾಗಿ ಕಾಯಿ ಕಟ್ಟಿದ್ದಾವೆ. ಜೊತೆಗೆ ಈ ಕೊಳೆ ರೋಗ ಮುಂಡಿಗೆ ರೋಗ ಇದ್ದಂಥ ಗಿಡಗಳು ಕೆಲವೊಂದು ಇವೇನು ನೀವು ಸಣ್ಣ ಆಗ್ತಾಯಿದ್ವಲ್ಲ ಸುಳಿ, ಅವೆಲ್ಲ ಹೊಸ ಸುಳಿ ಬರ್ತದವೆ, ಹೊಸ ಭಾಗ ಬಂದು ಮತ್ತು ಅದರಲ್ಲೂ ಕಾಯಿ ಕೆಲವೊಂದು ಕಡೆ ಗೊನೆಗಳು ಕಾಣ್ತದವೆ.
ಹ್ಞೂ ಹೌದು ಹೌದು.
ಭಾಳ ಚೆನ್ನಾಗಿದೆ. ಈ ಕಡೆ ಅಂತೂ ನೋಡೋಂಗಿಲ್ಲ ಬಿಡ್ರಿ, ಇದು ಒಳ್ಳೆ ಕ್ರಾಪ್ ಇದೆ. ಮತ್ತು ನೀವು ಹೇಳ್ದಂಗೆ ಅದು ಆಗುತ್ತೆ ಸರ್. ಇದು ನೀವು ಅಂದ್ಕೊಂಡಿದ್ದು ಕರೆಕ್ಟ್ ಇದೆ.
ಹ್ಞೂ
ಯಾಕಂದ್ರೆ 150 ಕ್ವಿಂಟಲ್ಲು ಬರೋ ತನಕನೂ ಅವಕಾಶ ಇದೆ ಇದು.
ಹ್ಞೂ
ಯಾಕಂದ್ರೆ ಈ ಕಡೆ ನಮಗೆ ಹೋದ ಸಲ ಕಾಯಿ ಇರಲಿಲ್ಲ.
ಹೌದು, ಕಾಯಿ
ಈ ಇಂಥ ಒಂದು ಪ್ಲಾಟಲ್ಲೂ ಸಹಿತ ಇಷ್ಟು ಬದಲಾವಣೆ ಆಗಿದೆ ಅಂದರೆ ಚೆನ್ನಾಗಿದೆ.
ಹ್ಞೂ
ಸರ್, ತಮಗೆ ರೈತರು ಪರವಾಗಿ ಮತ್ತು ಜೊತೆಗೆ ನನಗೆ ಒಂದು ಅವಕಾಶ ಕೊಟ್ಟು ಈ ನಾವು ಹೇಳಿದಂಥ ವಿಚಾರಗಳನ್ನ ಒಪ್ಕೊಂಡು, ಯಾಕಂದ್ರೆ ಮಾಡುವುದು ಭಾಳ ಇಂಪಾರ್ಟೆಂಟು, ನಾವು ಹೇಳೋದಕ್ಕಿಂತನೂ ಮಾಡೋದು ಭಾಳ ಇಂಪಾರ್ಟೆಂಟು, ಅನುಸರಿಸ್ಬೇಕಲ್ಲ.
ಹೌದು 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 ಹೌದು
ಆ ತಮ್ಮ ಆರ್ಥಿಕ ಸಮಸ್ಯೆ ಏನೇ ಇದ್ರೂ ಅದನ್ನು ಸರಿಪಡಿಸ್ಕೋಬೇಕು ಅಂತೇಳಿ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಮತ್ತು 8-10 ವರ್ಷದ ಅದು ಈಗ 10 ವರ್ಷದಿಂದ ಹಿಂದಿಂದನೂ ನಮ್ಮ ನಿಮ್ಮ ಬಾಂಧವ್ಯ ನಡೀತಾ ಇದೆ.
ಹೌದು ಹೌದು ಹೌದು
ಮಧ್ಯದಲ್ಲಿ ಏನು ಬೇಕಾದ್ರೂ ಇರಲಿ, ಆದರೆ ಒಳ್ಳೇದು ಉಳಿದೈತೆ ಅನ್ನೋದಕ್ಕೆ ಇದು ಉದಾಹರಣೆ.
ಹೌದು.
ಯಾಕೆಂದರೆ ಗಟ್ಟಿತನ ಅನ್ನೋದು ಭಾಳ ಇಂಪಾರ್ಟೆಂಟು. ಈಗ ಶಾಶ್ವತವಾಗಿದ್ದರೆ ಮತ್ತು ಕೊನೆ ತನಕ ಇರೋದು.
ಹ್ಞೂ
ಹಾಗಾಗಿ ನಾವು ಎಷ್ಟೇ ವರ್ಷ ಆದರೂ ಎಲ್ಲೇ ಹೋದರೂ ಯಾರು ಬೇಕಾದ್ರೂ ಬಂದು ಹೋದ್ರೂ ನಮ್ಮ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ.
ಹ್ಞೂ
ನಾವು ಗ್ರೀನ್ ಪ್ಲಾನೆಟ್ ಜೊತೆಗೆ ಇದ್ದೇ ಇರ್ತೇವೆ, ನಿಮ್ಮ ಜೊತೆಗೆ ಇರ್ತೇವೆ. ನಿಮ್ಮ ಆರ್ಥಿಕ ಸಮಸ್ಯೆಗೂ ಸಹಕರಿಸೋಣ, ಏನು ಬೇಕು ಅದು ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ, ಮತ್ತು ಈ ವಿಡಿಯೋ ನೋಡೋ ಮೂಲಕ ಸಾಕಷ್ಟು ಜನರಿಗೆ ಇದೊಂದು ಸ್ಫೂರ್ತಿ ಆಗುವಂಥ ವಿಚಾರಗಳು ತಾವು ಹಂಚ್ಕೊಂಡಿದ್ದೀರಿ.
ಹ್ಞೂ
ತಮ್ಮದೊಂದು ಸಂಪರ್ಕ ಸಂಖ್ಯೆ ಒಂದು ಎಷ್ಟು ಹೇಳ್ಬಿಡ್ರಿ. ನಮ್ಮ ರೈತರು ಯಾರಾದರೂ ನಂಬರ್ ಬೇಕಂದ್ರೆ ಕಾಲ್ ಮಾಡ್ತಾರೆ ಅದಕ್ಕೆ.
ನನ್ನ ಹೌದು, ಕೇಳೋಕ್ಕಾದರೆ 9902859819.
ಹಾಂ ಹಾಂ sir, 9902859819 Mehtab Lohar sir.
ಹ್ಞೂ
ನಮ್ಮ ರೈತರು ಯಾರಾದರೂ ಕಾಲ್ ಮಾಡಿದ್ರೆ ಇರುವಂಥ ವಾಸ್ತವ ವಿಚಾರ ತಮಗೆ ಫ್ರೀ ಇದ್ದಂಥ ಟೈಮ್ ನೋಡಿಕೊಂಡು ಅವರಿಗೆ ಒಂದಿಷ್ಟು ಗೈಡೆನ್ಸ್ ಕೊಟ್ಟರೆ.
ಹೌದು ಹೌದು. ಇದ್ರಾಗೆ ಅಂತೂ ₹1 ಬೋಗಸ್ ಅಂತೂ ಇಲ್ಲ ಸರ್.
ಹಾಂ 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 ಹಾಂ
ಅವರು ಬಂದು ಇಲ್ಲಪ್ಪ ನಾ 10 ಎಕರೆ ಇದೆ ಅಂದರೆ 1 ಎಕರೆಗೆ ಮಾಡಿ ನೋಡಲಿ, ಮಾಡಿ ಆದಮೇಲೆ ಮಾಡಲಿ ಅವರು.
ಹಾಂ ಹಾಂ ಆಮೇಲೆ ಮಾತಾಡ್ಬೋದು ಬೇಕಾರೆ. ಹಾಂ ಹಾಂ ಆದ್ರೆ ತಾವು ಹಾಂ
ಹಾಂ ಹೌದು ಹೌದು. ಯಾಕಂದರೆ ಇಲ್ಲಿ ನಮ್ಮ ರೋಡ್ ಸೈಡ್ ಆಗೋ ಸಲುವಾಗಿ ಇಲ್ಲಿ ಸಿರ್ಸಿಯವ್ರು ಬರ್ತಾರೆ, ಸೊರಬರು ಬರ್ತಾರೆ, ಈ ಹಾವೇರಿ ಅವು ಯಾವ ಇವು ಭಾಳ ಕಂಪ್ನಿಯವ್ರು ಬರ್ತಾರೆ.
ಹಾಂ ಓಹೋ ಹಾಂ ಹಾಂ ಹಾಂ
ಒಂದು ಹೇಳಿ ಅಂದ್ರೆ ಒಂದು ಒಬ್ಬರಿಬ್ಬರು ಬಂದೇ ಹೋಗ್ತಾರೆ.
ಹಾಂ ಹಾಂ
ಅಷ್ಟು ಜನ ಬರ್ತಾರೆ.
ಹಾಂ
ಅಂಥ ಇದರಲ್ಲಿ ಒಂದು ರಿಸಲ್ಟ್ ಕೊಡೋದಂದ್ರೆ ಇದು ಮಹಾ ಕೆಲಸನೇ ಒಂದು ಇದು.
ಹಾಂ ಹಾಂ ಇಂಥ ಒಂದು ವಾಸ್ತವ ವಿಚಾರಗಳನ್ನು ಕೊಡೋರು ಇಲ್ಲ.
ಹೌದು ಹೌದು, ಕೊಡೋದು ಇಲ್ಲ.
ಜೊತೆಗೆ ಅವ್ರು ಕೊಟ್ಟವ್ರು ಮತ್ತೆ ಹೊಳ್ಳಿ ಬರಲ್ಲ.
ಅವರು ಕಮಿಷನ್ ಸಲುವಾಗಿ ಕೊಟ್ಟು ಹೋಗ್ಬಿಡ್ತಾರೆ, ಬರಂಗಿಲ್ಲ.
ಹಾಂ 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 ಹೊಳ್ಳಿ ಫಾಲೋ ಅಪ್ ಮಾಡಲ್ಲ.
ನಿಮ್ಗೆ ಯಾವಾಗಾರ ಫೋನ್ ಮಾಡಿರಿ, ಬಣಕಾರ ಅಂತೂ ಕನೆಕ್ಟ್ ಆಗ್ತಾರೆ.
ಹಾಂ
ನಿಮ್ಗೆ ಎಂಥ ಸಮಸ್ಯೆ ಇರಲಿ ಯಾವಾಗಾರ ಫೋನ್ ಮಾಡಿರಿ ನೀವು, ಅವ್ರು ಬಾ ಅಂದರೆ ಬಂದು.
ಹ್ಞೂ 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 ಹಾಂ ಸರ್. ಹ್ಞೂ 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 ಸರ್, ನಮ್ಮ ಮೇಲೆ ವಿಶ್ವಾಸ ಇಟ್ಟು ತಾವು ಇಷ್ಟು ವರ್ಷಗಳಿಂದ ಕೆಲಸ ಮಾಡ್ಕೊಂಬಂದು ಮಧ್ಯದಲ್ಲಿ ಬಿಟ್ಟು ಮತ್ತೆ ರಿಟರ್ನ್ ಬಂದು ಇವತ್ತು ರೈತಾಪಿ ಕುಟುಂಬಕ್ಕೊಂದು ಒಳ್ಳೆಯ ಒಂದು ವಿಚಾರಗಳನ್ನ ಹಂಚ್ಕೊಂಡಿದ್ರಿ.
ಹ್ಞೂ ಹೌದು.
ತಮ್ಮ ನಂಬರ್ನೂ ಸಹಿತ ಕೊಟ್ಟಿದ್ರಿ. ತಮ್ಮೆಲ್ಲರಿಗೂ ವಂದಿಸಿ ಮತ್ತು ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳ ಮರಿಗೆ, ಜೊತೆಗೆ ನಿಮ್ಮ ನಂಬಿದಂಥ ಅನೇಕ ಜನರಿಗೆ ಇಲ್ಲಿ ಭಾಗದಲ್ಲಿ ಅನುಕೂಲ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಹ್ಞೂ ಹಾಂ.
ನಮಸ್ಕಾರ.